ಫೆಬ್ರವರಿ 14 ಪ್ರೇಮಿಗಳ ದಿನ. ವಿಶ್ವದಾದ್ಯಂತ ವ್ಯಾಲೆಂಟೈನ್ಸ್ ಡೇ ಆಚರಿಸಲು ಪ್ರೇಮಿಗಳು ಕಾತುರದಿಂದ ಕಾಯುತ್ತಾರೆ. ಹಾಗಾಗಿ ವ್ಯಾಲೆಂಟೈನ್ಸ್ ಡೇ ಆಚರಿಸಲು ಪ್ರೇಮಿಗಳಿಗೆ ಇಷ್ಟವಾಗುವ ಬಗೆ ಬಗೆಯ ಗಿಫ್ಟ್ಗಳು ಸಿಲಿಕಾನ್ ಸಿಟಿಗೆ ಎಂಟ್ರಿ ಕೊಟ್ಟಿದೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ವ್ಯಾಲೆಂಟೈನ್ಸ್ ಡೇ ಆಚರಣೆಗೆ ಕೌಂಟ್ಡೌನ್ ಶುರು. ರಾಜಧಾನಿಗೆ ಎಂಟ್ರಿ ಕೊಟ್ಟಿವೆ ವಿವಿಧ ಬಗೆಯ ಹೂಗಳು. ಸಿಲಿಕಾನ್ ಸಿಟಿಯಲ್ಲಿ ಕೆಂಪು ಗುಲಾಬಿಗೆ ಫುಲ್ ಡಿಮ್ಯಾಂಡ್. ರಾಜಧಾನಿ ಬೆಂಗಳೂರಿನಲ್ಲಿ ವ್ಯಾಲೆಂಟೈನ್ಸ್ ಡೇಗೆ ಕೌಂಟ್ಡೌನ್ ಆರಂಭವಾಗಿದೆ. ಹೀಗಾಗಿ ಪ್ರೇಮಿಗಳಿಗೆ ಇಷ್ಟವಾಗುವ ಫ್ಲವರ್ಗಳು, ಗಿಫ್ಟ್ಗಳು, greetings, flower pots, teddy bear ಬೊಂಬೆಗಳಿಗೆ ಹೆಚ್ಚು ಬೇಡಿಕೆ ಇದ್ದು, ವಿವಿಧ ಬಗೆಯ ಗಿಫ್ಟ್ಗಳು ಸಿಲಿಕಾನ್ ಸಿಟಿಗೆ ಎಂಟ್ರಿ ಕೊಟ್ಟಿದ್ದು ನಗರದ ಅಂಗಡಿಗಳಲ್ಲಿ ಕಂಗೊಳಿಸ್ತಾ ಇವೆ. ಹೌದು, ಈ ವ್ಯಾಲೆಂಟೈನ್ಸ್ ಡೇ ಅಂದ್ರೆ ಯುವಕ ಯುವತಿಯರಲ್ಲಿ ಏನೋ ಒಂದು ರೀತಿಯ ಉತ್ಸಾಹ, ಸಂತೋಷ. ಫೆಬ್ರವರಿ ತಿಂಗಳು ಬಂತು ಅಂದ್ರೆ ಸಾಕು, 7 ದಿನಗಳ ಕಾಲ ವ್ಯಾಲೆಂಟೈನ್ಸ್ ಡೇ ಆಚರಣೆ ಮಾಡ್ತಾರೆ. ಅದರಲ್ಲಿ rose day, gift day, hug day, kiss day ಅಂತ 7 ದಿನಗಳು ಸ್ಪೆಷಲ್ ಆಗಿ ಆಚರಣೆ ಮಾಡ್ತಾರೆ. ಹೀಗಾಗಿ ಪ್ರೇಮಿಗಳು ಇಷ್ಟಪಡೋ ಹಾಗೆ ಬಗೆ ಬಗೆ ಹೂವಿನ bouquet, chocolate bouquet, teddy bear bouquet, heart pillows, green heart plants ವಿವಿಧ ಕಂಟ್ರಿಗಳಿಂದ ಬಂದಿದ್ದು, ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ಬಾರಿ ಹೂಗಳ ಬೆಲೆ, ಗಿಫ್ಟ್ಗಳ ಬೆಲೆ ಏರಿಕೆಯಾಗಿದ್ದು, ವಿವಿಧ ಬಗೆಯ ಗಿಫ್ಟ್ಗಳಿಗೆ ಸಾಕಷ್ಟು ಡಿಮಾಂಡ್ ಬರ್ತಾ ಇದೆ. ಇನ್ನು ಈ ವರ್ಷ ಗಿಫ್ಟ್ಗಳು ತುಂಬಾನೇ ವೆರೈಟಿಯಾಗಿದ್ದು, ಫ್ಲವರ್ ಬೊಕೆಗಳು ಕೂಡ ತುಂಬಾ ಚೆನ್ನಾಗಿವೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿ ನೋಡಿದ್ರೆ ಸ್ವಲ್ಪ ಜಾಸ್ತಿಯಾಗಿದೆ. ಒಟ್ಟಿನಲ್ಲಿ ಈ ವರ್ಷದ ವ್ಯಾಲೆಂಟೈನ್ಸ್ ಡೇ ಪ್ರಯುಕ್ತ ಸಿಟಿಗೆ ಬಂದಿರುವ ಫ್ಲವರ್ಗಳು ಹಾಗೂ ಗಿಫ್ಟ್ಗಳು ಪ್ರೇಮಿಗಳನ್ನ ಮೋಡಿ ಮಾಡ್ತಾ ಇದ್ದು, ಇನ್ನೊಂದು ವಾರಗಳ ಕಾಲ ಅಂಗಡಿ ಮಾಲೀಕರಿಗೆ ಭರ್ಜರಿ ವ್ಯಾಪಾರವಾಗಲಿದೆ. ಕ್ಯಾಮರಾಮ್ಯಾನ್ ನಾಗರಾಜ್ ಜೊತೆ ಭವ್ಯ ಸುನೀಲ್, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.